ಮಾಡಿಕೊಡುವುದು ತುಂಬ ಸಂತೋಷದ ವಿಷಯವೇ ಆಗಿದೆ. ದೇವರು ಎಲ್ಲವನ್ನೂ ಕೊಟ್ಟರೂ ಏನೂ ಮಾಡಲಾಗದೆ ಕಾಲವಾಗುವ ಈ ಕಾಲದಲ್ಲಿ ಕೂತಲ್ಲಿಯೇ ಪ್ರಪಂಚವನ್ನು ತನ್ನೆಡೆಗೆ ಸೆಳೆದು ಇವರು ಗೊತ್ತಿಲ್ಲವೆಂದು ಯಾರೂ ಹೇಳದಂತಹ ಒಂದು ಪ್ರಭೆಯಾಗಿ ನಿಂತವರು ನಮ್ಮ ಸಹಧರ್ಮಿ ನಿರಂಜನ್ ಜೈನ್ ಕುದ್ಯಾಡಿ, ಸಹೃದಯಿ ಶ್ರೀ ನಿರಂಜನ್ ಜೈನ್ ಕುದ್ಯಾಡಿ ಇವರು. ಸಾಮಾಜಿಕ ಜಾಲತಾಣ ಜಾಲತಾಣದಲ್ಲಿ ಜಾಲತಾಣದ ಹಾವಳಿಯಿಂದ ತಮ್ಮ ಅಮೂಲ್ಯ ಕ್ಷಣವನ್ನೆಲ್ಲ ವ್ಯಯಿಸುತ್ತಿರುವ ನಡುವೆ ಈ ಸಾಮಾಜಿಕ ಜಾಲತಾಣದಿಂದಲೇ ತಮ್ಮ ಅಮೂಲ್ಯತೆಗಳನ್ನು ಹರವಿಟ್ಟು ಪ್ರಶಸ್ತಿಗಳಿಗಾಗಿ ತಮ್ಮನ್ನೇ ಮಾರಿಕೊಳ್ಳುವವರ ನಡುವೆ ಪ್ರಶಸ್ತಿಗಳೇ ಮನೆ ಬಾಗಿಲು ತಟ್ಟಿ ಗೌರವ ಸಮ್ಮಾನಗಳ ಮುಡಿಗೇರಿಸಿಕೊಂಡ ಶಕ್ತಿಯ ಕುರಿತು ಕಿರಿದಾದ ಒಂದು ಪರಿಚಯ. ಮೂಲತಃ ಹತ್ತಂಗಡಿ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ ಹತ್ತೊಂಬತ್ತು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನಿಸಿದವರು. ತಂದೆ ದಿವಂಗತ ಶ್ರೀ ಕುಮಾರಭಂಗ, ತಾಯಿ ಶ್ರೀಮತಿ ಪುಷ್ಪಾವತಿ. ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಹುಟ್ಟೂರಲ್ಲಿಯೇ ಮುಗಿಸಿದ್ದರು. ಕೃತಿಗಳು: ತಮ್ಮ ಶಿಖರ್ಜಿ ದರ್ಶನದ ಪ್ರತಿ ಗಳಿಗೆಗಳನ್ನು ಅಕ್ಷರ ರೂಪ ನೀಡಿದ ಶಿಖರ್ಜಿಯಲ್ಲಿ ನಿರಂಜನ ದರ್ಶನ, ತಾವು ರಚಿಸಿದ ಜಿನಭಕ್ತಿ ಗೀತೆಗಳನ್ನೊಳಗೊಂಡ ಜಿನಭಕ್ತಿ ಲಹರಿ. ಪ್ರಶಸ್ತಿಗಳು ಹಾಗೂ ಬಿರುದುಗಳು: ಸದ್ಧರ್ಮ ಪ್ರಚಾರಕ, ಸದ್ಧರ್ಮ ಬಂಧು, ಸದ್ಧರ್ಮ ಪ್ರೇಮಿ, ಜಿನದರ್ಶನ ಪುರಸ್ಕಾರ, ಜಿನವಾಣಿ ಪುರಸ್ಕಾರ, ಜಿನಧರ್ಮ ಸೇವಕ, ಪಂಜಿಕಲ್ಲು ಮತ್ತು ಅಳದಂಗಡಿ ಪಂಚಕಲ್ಯಾಣದಲ್ಲಿ ಸನ್ಮಾನ, ಪ್ರಭಾವನ ಶ್ರೀ ಪುರಸ್ಕಾರ, ಶಿಶಿಲಚಂದ್ರ ಆಮಂತ್ರಣ ಗ್ರಾಮೀಣ ಪುರಸ್ಕಾರ, ಜೈನ ಮಿಲನ್ ವಲಯ ಸಮಾವೇಶದಲ್ಲಿ ರಾಜ್ಯ ಮಟ್ಟದ ಸಾಧಕ ಪ್ರಶಸ್ತಿ, ಸಂಯೋಜನೆಯ ಮೂಲಕ ಭಾಗಿಯಾದ ಅತ್ಯುತ್ತಮ ಕಾರ್ಯಕ್ರಮಗಳು: ಅಖಂಡ ನಮೋಕಾರ ಮಂತ್ರ ಪಠಣೆ, ಅಖಂಡ ಭಕ್ತಾಮರ ಸ್ತೋತ್ರ ಪಠಣೆ, ವಿಶ್ವದ ಅತಿ ದೊಡ್ಡ ಹಾಡಾದ ಆದಿನಾಥ ವೈಭವವನ್ನು ತಡೆರಹಿತ ಹಾಡಿ ವಿಶ್ವ ದಾಖಲೆಯಲ್ಲಿ ಇವರ ಹೆಸರನ್ನು ನೋಂದಾಯಿಸಿಕೊಂಡಿದ್ದು, ಸುಹಾಸ್ತಿ ಯುವ ಜೈನ್ ಮಿಲನ್ ಹಮ್ಮಿಕೊಂಡಿದ್ದ ವಿಶ್ವ ದಾಖಲೆಯ ಆರತಿ ಕಾರ್ಯಕ್ರಮದಲ್ಲಿ ಭಾಗಿ. ಇವರ ಆಯೋಜನೆಯಲ್ಲಿ ನಡೆದ ಹಾಗೂ ನಡೆಯುತ್ತಿರುವ ಕಾರ್ಯಕ್ರಮಗಳು: ಜೈನ ಸಾಹಿತ್ಯ ಸ್ಪರ್ಧೆ, ಕವಿಗೋಷ್ಠಿಗಳು, ಛದ್ಮವೇಷ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಧಾರ್ಮಿಕ ಚರ್ಚೆಗಳು, ಧಾರ್ಮಿಕ ಪಾಠಶಾಲೆಗಳು, ಚಿಣ್ಣರಿಂದ ಜಿನಭಜನೆ ಕಲರವ, ಸಾಧನೆಯೊಂದಿಗೆ ಮಾತುಕತೆ, ಧಾರ್ಮಿಕ ಶಿಬಿರಗಳು, ಇನ್ನಿತರ ಕಾರ್ಯಕ್ರಮಗಳು. ಇವರ ಸಾಮಾಜಿಕ ಜಾಲತಾಣದ ಚಾನಲ್ಗಳ ಹೆಸರು ವಾಟ್ಸಪ್ ಗುಣಗಳು ಗಣಗಳು, ನಿರಂಜನ ಲಹರಿ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಖಾತೆಗಳು.
ಸಾಕಲ್ಲವೇ ಬಂಧುಗಳೇ, ಸಾಗರದಷ್ಟಿರುವವರನ್ನು ಬಿಂದುವಷ್ಟಾದರೂ ಪರಿಚಯಿಸುವ ಪ್ರಯತ್ನ ಮಾಡಿರುವೆ. ದಿನದ ಎಂಬತ್ನಾಲ್ಕು ಭಾಗ ಅವರು ಧರ್ಮದ ಕೆಲಸಗಳಿಗಾಗಿಯೇ ಮೀಸಲಿಡುತ್ತಾರೆ. ಸಮಾಜದಲ್ಲಿ ಧಾರ್ಮಿಕ ಅವಹೇಳನಗಳು, ಧರ್ಮಕ್ಕೆ ಧಕ್ಕೆ ಬರುವಂತಹ ಯಾವುದೇ ವಿಚಾರವಿರಲಿ, ಧರ್ಮಕ್ಕೆ ದಕ್ಕಬೇಕಾದ ಯಾವುದೇ ಸೌಲಭ್ಯವಿರಲಿ, ಎಲ್ಲದಕ್ಕೂ ಯಾರ ನಿಷ್ಠೂರವನ್ನು ಲೆಕ್ಕಿಸದೆ ತಾವು ತಮ್ಮ ಹರಿತವಾದ ಬರಹದ ಮೂಲಕ ಮೊದಲು ಎಚ್ಚರಿಕೆ ನೀಡಿ ನಂತರ ಅದು ಬಗೆಹರಿಯುವವರೆಗೂ ತಾವು ನಿದ್ದೆ ಮಾಡುವುದಿಲ್ಲ. ಇಂಥವರನ್ನು ನಮ್ಮ ಸಮುದಾಯದ ಆಸ್ತಿ ಎಂದರೆ ತಪ್ಪಿಲ್ಲ. ಧರ್ಮದ ಈ ಕೆಲಸ ಮಾಡೋಣ ಎಂದರೆ ಸದಾ ಜೊತೆಗೆ ನಿಲ್ಲುವ ಇವರು ನಮ್ಮೆಲ್ಲರ ಪ್ರೀತಿ ಪ್ರೀತಿ ಪಾತ್ರರು. ಇವರಿಗೆ ಇನ್ನಷ್ಟು ಆ ಭಗವಂತ ಆತ್ಮಬಲವನ್ನು ಕರುಣಿಸಲಿ. ತಮ್ಮ ಜಿನಸೇವೆ ಮಳೆಯಂತೆ ಸುರಿದು ಸದಾ ಧರೆ ತಂಪಾಗಿರಲೆಂದು ಬಯಸುತ್ತೇನೆ. ಜೈ ಜಿನೇಂದ್ರ.
ಆತ್ಮೀಯ ಬಂಧುಗಳೇ, ಇದೀಗಾಗಲೇ ಹೇಳಿದ ಹಾಗೆ ಶ್ರೀ ಕ್ಷೇತ್ರ ಗೊಮ್ಮಟಗಿರಿಯಲ್ಲಿ ಬೃಹತ್ ಸಮವಸರಣ ನಿರ್ಮಾಣದ ಅಭಿವೃದ್ಧಿ ಯೋಜನೆಯನ್ನ ಸಿದ್ಧಪಡಿಸಲಾಗಿದೆ. ಅದರಂತೆ ಇದೀಗ ಅರ್ಹದಾಸ ಮಂಟಪದ ಹಿಂಭಾಗದಲ್ಲಿ ನಿರ್ಮಾಣಗೊಳ್ಳಲಿರುವ ಬೃಹತ್ ಸಮವಸರಣ ನಿರ್ಮಾಣದ ಭೂಮಿ ಪೂಜನಾ ಕಾರ್ಯಕ್ರಮ ಇದೀಗ ಪೂಜ್ಯ ಸ್ವಾಮೀಜಿ ದ್ವಯರುಗಳ ಪಾವನ ಸಾನ್ನಿಧ್ಯದಲ್ಲಿ ನೆರವೇರಲಿದೆ. ಹಾಗೆ ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಇದೇ ವೇದಿಕೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಆಯೋಜನೆಯಾಗಿದ್ದು, ಈ ಮೂರೂ ದಿವಸದ ಕಾರ್ಯಕ್ರಮಗಳಲ್ಲಿ ಅಮೃತ ಮಹೋತ್ಸವಕ್ಕೆ ಶ್ರೀ ಕ್ಷೇತ್ರ ಗೊಮ್ಮಟಗಿರಿಯ ಅಭಿವೃದ್ಧಿಗೆ ತಮ್ಮ ತನು ಮನ ಧನಗಳ ಸಹಕಾರವನ್ನು ನೀಡಿದಂತಹ ಎಲ್ಲ ಮಹನೀಯರನ್ನ ಗೌರವಿಸುವಂತಹ ಕಾರ್ಯಕ್ರಮ ಆಯೋಜನೆಯಾಗಿದೆ. ಮೂರು ಗಂಟೆಗೆ ಸರಿಯಾಗಿ ಮಹಾಮಸ್ತಕಾಭಿಷೇಕದ ಬಳಿಕ ಧಾರ್ಮಿಕ ಸಭಾ ವೇದಿಕೆಯಲ್ಲಿ ನಮ್ಮೆಲ್ಲ ದಾನಿಗಳು, ಸೇವಾರ್ಥದಾರರು ಅಮೃತ ಮಹೋತ್ಸವಕ್ಕೆ ಮತ್ತು ಶ್ರೀ ಕ್ಷೇತ್ರ.